ಗ್ರ್ಯಾಂಡ್ ಫಿನಾಲೆಗೆ ಮತ್ತಷ್ಟು ಹತ್ತಿರವಾದ ಹನುಮ. ಒಂದು ನೂರು ಎರಡನೇ ವಾರಕ್ಕೆ ಕಾಲಿಟ್ಟಿದೆ ಬಿಗ್ ಬಾಸ್ ಸೀಸನ್ ಹನ್ನೊಂದು. hanumanta ನ ಆಟ ನೋಡಿ ಇಡೀ ಮನೆ ಮಂದಿ ಶಾಕ್. ಕನ್ನಡದ big reality show Bigg Boss season ಹನ್ನೊಂದು ಒಂದು ನೂರು ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಗ್ರ್ಯಾಂಡ್ ಫಿನಾಲೆಗೆ ಹತ್ತಿರವಾಗುತ್ತಿದ್ದಂತೆ ಸ್ಪರ್ಧಿಗಳು ಸಖತ್ ಅಲರ್ಟ್ ಆಗಿದ್ದಾರೆ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಉಳಿದುಕೊಂಡಿರೋ ಒಂಬತ್ತು ಸ್ಪರ್ಧಿಗಳಲ್ಲಿ ಜೋರಾದ ಪೈಪೋಟಿ ನಡೆದಿದೆ. ಈ ವಾರವಂತೂ ಸ್ಪರ್ಧಿಗಳಿಗೆ ತುಂಬಾನೇ ಮುಖ್ಯವಾಗಿವೆ. ಹೀಗಾಗಿ ಸ್ಪರ್ಧಿಗಳು ಸಖತ್ತಾಗಿ ಆಡುತ್ತಿದ್ದಾರೆ. ಇದಕ್ಕೆ ಸಾಕ್ಷಿ ಎಂಬಂತೆ hanumanta ಸೀಸ್ ಸಮರ ಎಂಬ ಟಾಸ್ಕ್ನಲ್ಲಿ ಅದ್ಭುತ ಪ್ರದರ್ಶನ ಕೊಟ್ಟು ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಕಳೆದ ವೀಕೆಂಡ್ ಎಪಿಸೋಡ್ನಲ್ಲಿ ಕಿಚ್ಚ ಸುದೀಪ್ ಅವರು ಹೇಳಿದ್ದರು, ಈ ವಾರದಿಂದ ನಿಮಗೆ ಬಿಗ್ ಬಾಸ್ ಕಠಿಣ ಟಾಸ್ಕ್ಗಳನ್ನು ಕೊಡಲಿದ್ದಾರೆ. ಅದರಲ್ಲಿ ಯಾರು ಉತ್ತಮ ಪ್ರದರ್ಶನ ನೀಡುತ್ತಿರೋ ಅವರಲ್ಲಿ ಒಬ್ಬರಿಗೆ ನೇರವಾಗಿ ಗ್ರ್ಯಾಂಡ್ ಫಿನಾಲೆಗೆ ಎಂಟ್ರಿ ಕೊಡಲಿದ್ದೀರಿ. ಹೀಗಾಗಿ ಚೆನ್ನಾಗಿ ಆಡಿ ಅಂತ ಹೇಳಿದ್ದರು. ಹೀಗಾಗಿ ಸ್ಪರ್ಧಿಗಳು ತಮ್ಮ ಶ್ರಮದಿಂದ ಬಿಗ್ ಬಾಸ್ ಕೊಡುವ ಎಲ್ಲಾ ಟಾಸ್ಕ್ಗಳನ್ನು ಸಖತ್ತಾಗಿ ಆಡುತ್ತಿದ್ದಾರೆ. ಆದರೆ ಇದೀಗ ಬಿಗ್ ಬಾಸ್ ಭವ್ಯ ಗೌಡ, hanumanta ಹಾಗೂ ಮೋಕ್ಷಿತಾ ಪೈಗೆ ಸೀಸ್ ಸಮರ ಅಂತ ಟಾಸ್ಕ್ ಅನ್ನು ಕೊಟ್ಟಿದ್ದರು. ಅದರಲ್ಲಿ ಸ್ಪರ್ಧಿಗಳು ಸೀಸ ಮಾದರಿಯ ಹಲಗೆಯ ಮೇಲೆ ನಿಂತುಕೊಂಡು ಕೊನೆಯ ಹಂತಕ್ಕೆ ಹೋಗಿ ಬಾಲ್ಗಳನ್ನು ಇಟ್ಟು ಬ್ಯಾಲೆನ್ಸ್ ಮಾಡಬೇಕಿತ್ತು. ಇದೇ ಟಾಸ್ಕ್ನಲ್ಲಿ hanumanta ಐದು ಬಾಲ್ಗಳನ್ನು ಬ್ಯಾಲೆನ್ಸ್ ಮಾಡಿ ಇಟ್ಟು ಟಿಕೆಟ್ ಟು ಫಿನಾಲೆಯ ಟಾಸ್ಕ್ಗೆ ಆಯ್ಕೆಯಾಗಿದ್ದಾರೆ. ಅಂದರೆ ಕಾಲ ಕಾಲಕ್ಕೆ ಬಿಗ್ ಬಾಸ್ ಕೊಡುವ ಟಾಸ್ಕ್ನಲ್ಲಿ ಗೆದ್ದವರಿಗೆ ticket to finale ಟಾಸ್ಕ್ನಲ್ಲಿ ಭಾಗವಹಿಸುವ ಅವಕಾಶ ಇರುತ್ತದೆ. ಈ ticket to finale ಟಾಸ್ಕ್ನಲ್ಲಿ ಗೆದ್ದವರು ನೇರವಾಗಿ ಗ್ರ್ಯಾಂಡ್ ಫಿನಾಲೆಗೆ ಎಂಟ್ರಿ ಕೊಡಲಿದ್ದಾರೆ. ಇನ್ನು ಸೀಸ್ ಸಮರ ಟಾಸ್ಕ್ನಲ್ಲಿ hanumanta ನ ಆಟ ನೋಡಿ ಮನೆ ಮಂದಿ ಫುಲ್ ಶಾಕ್ ಆಗಿದ್ದಾರೆ. ಭವ್ಯ ಹಾಗೂ ಮೋಕ್ಷಿತಾ ಪೈ ಬಾಲ್ಗಳನ್ನು ಇಡಲು ವಿಫಲ ಆಗಿದ್ದರು. ಇದೇ ಟಾಸ್ಕ್ನಲ್ಲಿ hanumanta ಗೆದ್ದು ticket to finale ಟಾಸ್ಕ್ಗೆ ನೇರವಾಗಿ ಆಯ್ಕೆಯಾಗಿ ಎಲ್ಲರಲ್ಲೂ ಅಚ್ಚರಿ ಮೂಡಿಸಿದ್ದಾರೆ.